ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 161ರ PROMO. ಹಾಲಿನ ಲೋಟ ಕೊಟ್ಟ ಮಡದಿಯನ್ನು ಒಲುಮೆಯಿಂದ ನೋಡುತ್ತಾ, ಸಾನು, ಇವತ್ತು ಬೆಳಗ್ಗಿಂದ ತುಂಬ ಕೆಲಸ ಇತ್ತಲ್ಲ, ನೀನು ತುಂಬ ಸುಸ್ತಾಗ್ಬಿಟ್ಯಾ ಅವನ ಮಡಿಲಲ್ಲಿ ಮಲಗಿ ನೋಡುತ್ತಾ ಹೇಳಿ ಉತ್ತರಿಸಿದಳು ಸನ್ನಿಧಿ. ವೇದ್, ನಿನ್ನ ಕಣ್ಣಿಗೆ ಹೆಚ್ಚು ಆಯಾಸ ಆಗಿರಬೇಕು, ಯಾಕೆಂದರೆ ನಿನ್ನ ಕಣ್ಣುಗಳು ಮುಚ್ಚುವುದನ್ನೇ ಮರೆತು ನನ್ನನ್ನೇ ನೋಡ್ತಾ ಇತ್ತು. ಇಷ್ಟು ವರ್ಷ ಸಂಸಾರ ಮಾಡಿದ ಪತಿಯ ಮನಸ್ಸನ್ನು ಇನ್ನೂ ತಮಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲವಲ್ಲ. ಪೂರ್ವಾಪರ ಒಂದೂ ಯೋಚಿಸದೆ ಆತುರದ ನಿರ್ಧಾರ ತೆಗೆದುಕೊಂಡಿದ್ದಕ್ಕೆ ತಮ್ಮ ಬಗ್ಗೆ ಹೇಸಿಗೆ ಎನಿಸಿತು ಕುಸುಮಾಗೆ. ಒಂದು ಕ್ಷಣ ಅವರು ಪತಿಯ ಮುಖವನ್ನೇ ನೋಡಿದರು. ಆದರೆ ನೀನು ಈ ರೀತಿ ಸಾಯೋ ನಿರ್ಧಾರ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಏ ಹುಚ್ಚಿ, ಸಾಯುವುದು ತುಂಬ ಸುಲಭ ಅಂದ್ಕೊಂಡ್ಯಾ? ಇಲ್ಲ, ಅದು ತುಂಬ ಕಷ್ಟ. ಸಾಯೋಕೆ ತುಂಬ ಧೈರ್ಯ ಬೇಕು, ಮನೋಧೈರ್ಯ ಬೇಕು. ಆ ಧೈರ್ಯ ನಿಂಗೆ ಬೇಡ ಸುಮಾ, ನೀನಿನ್ನೂ ತುಂಬ ವರ್ಷ ಬದುಕಬೇಕು. ಒಂದು ವೇಳೆ ನೀನು ಈ ಲೋಕದಲ್ಲಿ ಇಲ್ಲ ಅಂದರೆ ನಾನು ಬದುಕಿರ್ತೀನಿ ಅಂದ್ಕೊಂಡ್ಯಾ? ನಾನು ಏನು ಬೇಕಾದರೂ ಸಹಿಸ್ತೀನಿ, ಆದರೆ ನಿನ್ನ ಸಾವನ್ನಲ್ಲ. ನನ್ನೆದೆ ಒಡೆದು ಹೋಗುತ್ತೆ. ಬಾ ಇಲ್ಲಿ ಎಂದು ಅವರ ಕೈ ಹಿಡಿದು ತನ್ನತ್ತ ಎಳೆದುಕೊಂಡು ಅವರ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದುಕೊಂಡು ಅವರ ಕೆನ್ನೆಗೆ ತುಟಿ ಇಟ್ಟಿದ್ದರು ವಿಶ್ವನಾಥ್. ಕುಸುಮಾಗೆ ಈಗ ಏನು ಮಾಡಲು ತ್ರಾಣವಿರಲಿಲ್ಲ. ಅವರು ನೀರವವಾಗಿ ರೋದಿಸುತ್ತಲೇ ಇದ್ದವರು ಪತಿಯ ಎದೆಯಲ್ಲಿ ಮುಖ ಹುದುಗಿಸಿಕೊಂಡರು. ಸಾರಿ, ತಪ್ಪಾಯಿತು, ಇನ್ಯಾವತ್ತೂ ಇಂತಹ ದುಡುಕು ನಿರ್ಧಾರ ಕೈಗೊಳ್ಳಲ್ಲ ಅಳುವಿನ ಮಧ್ಯೆ ಹೇಳಿದರು ಕುಸುಮ. ವಿಶ್ವನಾಥ್ ಅವರ ದನಿ ಗದ್ಗದವಾಯಿತು. ಕುಸುಮ ಅವರು ಮಾತಾಡದೆ ಅವರನ್ನು ಬಿಟ್ಟಿರಲಾರೆ ಎಂಬಂತೆ ಗಟ್ಟಿಯಾಗಿ ಅಪ್ಪಿಕೊಂಡು ಕಣ್ಣೀರು ಹಾಕುತ್ತಿದ್ದರು. ನೋವು ತುಂಬಿದ ಹೃದಯಗಳು ಹಾಗೆಯೇ ಕತ್ತಲನ್ನು ಕಳೆದು ಬೆಳಕು ಮಾಡಿತ್ತು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.